ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಮಾಡುತ್ತಿರುವ ಪ್ರಯೋಗವೇನೆಂದರೆ ದಹನಕ್ಕೆ ಆಕ್ಸಿಜನ್ನ ಅವಶ್ಯಕತೆ. ಬೇಕಾದ ಸಾಮಗ್ರಿಗಳು: ಮೊದಲು ಬೀಕರ್,
ವಾಚ್ ಗ್ಲಾಸ್, ನೀರು,
ಮೇಣದ ಬತ್ತಿ.
ಹ್ಞೂ
ಬಣ್ಣ, ಬಣ್ಣದ ನೀರು, ಬಾಕ್ಸ್.
ಸೊ ನಮಸ್ಕಾರ ಎಲ್ಲರಿಗೂ. ಇವಾಗಲೇ ನಮ್ಮ ವಿದ್ಯಾರ್ಥಿಗಳು ಹೇಳಿದ ಹೇಳಿದ ಹಾಗೆ ಈ ಪ್ರಯೋಗ ಬಂದು ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ದಹನಕ್ಕೆ ಆಕ್ಸಿಜನ್ ಅವಶ್ಯಕತೆ. ಅವ್ರು ಹೇಳಿದಾಗೆ ಮೊದಲೇ ಹೇಳಿದಾಗೆ ನಮಗೆ ಮೊದಲಿಗೆ ಮೇಣದ ಬತ್ತಿ ಬೇಕು, ಹಾಗೆ ವಾಚ್ ಗ್ಲಾಸ್, ಮತ್ತೆ ಬಣ್ಣದ ನೀರು, ನೀರು ಮತ್ತೆ ಬಣ್ಣ, ಹಾಗೆ ಮ್ಯಾಚ್ ಬಾಕ್ಸ್. ಓಕೆನಾ? ಇವೆಲ್ಲ ಬಳಸ್ಕೊಂಡು ನಾವು ದಹನ, ಈಗ ದಹನ ಅಂದ್ರೆ ನಮಗೆ ಗೊತ್ತು, ದಹನ ಕ್ರಿಯೆ ನಡಬೇಕಂದ್ರೆ ನಮಗೆ ಪ್ರಮುಖವಾಗಿ ಏನ್ ಬೇಕಪ್ಪ ಅಂತಂದ್ರೆ ಅದರಲ್ಲಿ ಶಾಖ ಬೇಕು. ಅದರ ದಹನ ಕ್ರಿಯೆ ನಡಬೇಕಂದ್ರೆ ನಮಗೆ ಪ್ರಮುಖವಾಗಿ ಅದಕ್ಕೆ ಶಾಖ ಬೇಕು, ಮತ್ತೆ ಇಂಧನ ಬೇಕು ಮತ್ತು ಆಕ್ಸಿಜನ್ ಬೇಕು. ಸೊ ಇದು ನಾವು ಈ ದಹನ ಕ್ರಿಯೆ ನಡೆಯುವಾಗ ಆಕ್ಸಿಜನ್ ಯಾವ ರೀತಿ ಅವಶ್ಯಕತೆ ಇದೆ ಅಂತ ಹೇಳಿ ತೋರ್ಸಕ್ಕ ಈ ಪ್ರಯೋಗ ಮಾಡ್ತಿದ್ದೀನಿ. ಮೊದಲಿಗೆ ಏನ್ ಮಾಡ್ತಿದ್ದೀನಪ್ಪ ಅಂತಂದ್ರೆ ನೀವು ನೋಡ್ಬೋದು, ಇಲ್ಲಿ ನಾನು ಮೇಣದ ಬತ್ತಿಯನ್ನ ತಗೊಂಡಿದ್ದೀನಿ. ಈ ಮೇಣದ ಬತ್ತಿಯನ್ನು ಅಥವಾ ಕ್ಯಾಂಡಲ್, ಈ ಸ್ವತಃ ಕ್ಯಾಂಡಲೇ ಒಂದು ಏನಪ್ಪಾ ಅಂತಂದ್ರೆ ಒಂದು ಇಂಧನ ಇದು. ಇದನ್ನ ನಾನು ವಾಚ್ ಗ್ಲಾಸಲ್ಲಿ ಇಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಬಣ್ಣ ಮತ್ತು ನೀರು ಹಾಕಿ ನಾನು ಏನ್ ಮಾಡೀನಿ, ಒಂದು ಬಣ್ಣ, ಸೊ ಇದು ಕೆಂಪು ಬಣ್ಣ ಮತ್ತು ನೀರು ಮಿಕ್ಸ್ ಮಾಡಿ ಒಂದು ಬಣ್ಣವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಇವಾಗ ನಾನು ಏನ್ ಮಾಡ್ತಿದ್ದೇನೆ ಅಂದ್ರೆ ಇಲ್ಲಿ ಮ್ಯಾಚ್ ಬಾಕ್ಸ್ ಸಹಾಯದಿಂದ ಮೇಣದ ಬತ್ತಿಯನ್ನ ಉರಿಸ್ತಾ ಇದ್ದೀನಿ. ಇದು ಮೊದಲೇ ಹೇಳಿದಾಗೆ ಇದು ಒಂದು ಇಂಧನ. ಸೊ ಇದು ಆಕ್ಸಿಜನ್ ಸಹಾಯದಿಂದ ಇವಾಗ ನೋಡ್ಬೋದು ನೀವು, ಮೇಣದ ಬತ್ತಿ ಬಹಳ ಸುಲಭವಾಗಿ ಉರಿತೈತಿ. ಇಲ್ಲಿ ತೋರಿಸ್ಬೋದು ನೀವು ಸಮಯ. ಸೊ ಇದ್ರಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಜಸ್ಟ್ ಇದಿಷ್ಟು ಇಲ್ಲಿ ಏನ್ ಮಾಡ್ತಿದ್ದೀನಪ್ಪ ಅಂತಂದ್ರೆ ಮೇಣದ ಬತ್ತಿ ಆಕ್ಸಿಜನ್ ಸಹಾಯದಿಂದ ಅಥವಾ ಗಾಳಿ ಸಹಾಯದಿಂದ ಉರಿತೈತಿ. ನಾನು ಇದರಲ್ಲಿ ಬಣ್ಣದ ನೀರು ಹಾಕ್ತಾ ಇದ್ದೀನಿ. ಸೊ ಈ ಬಣ್ಣದ ನೀರು ಹಾಕಿದಾಗ ಕೂಡ ಇದು ಏನಾಗಿದೆ, ಯಾವುದೇ ರೀತಿ ಇದು ಆರಿಲ್ಲ. ಇದೇನಾಯ್ತು, ಬಹಳ ಸುಲಭವಾಗಿ ಉರಿತೈತಿ. ಯಾವಾಗ ನಾನು ಈ ಬೀಕರ್ ಏನ್ ಮಾಡ್ತೀನಿ, ಇದ್ರ ಮೇಲ್ಗಡೆ ಮುಚ್ತೀನಿ. ಮುಚ್ಚಿದ ತಕ್ಷಣ ಇದು ಏನಾಗ್ತದೆ ನೀವೇ ನೋಡ್ಬೋದು, ಈ ಮೇಣದ ಬತ್ತಿ ಏನಾಗ್ತಿದೆ, ಆರ್ ಹೋಗ್ಬಿಡುತ್ತೆ. ಸೊ ನೋಡ್ಬೋದು ಇವಾಗ ನೀವು. ಸೊ ನಿಧಾನವಾಗಿ ಮೇಣದ ಬತ್ತಿ ಆರೋಗಿ ಈ ವಾಚ್ ಗ್ಲಾಸಲ್ಲಿರುವ ನೀರೆಲ್ಲ ನೋಡ್ಬೋದು, ಇಲ್ಲಿ ಕೆಳಗಡೆ ತೋರಿಸಿ ನೀವು ಬೇಕಾದ್ರೆ. ಇಲ್ಲಿ ವಾಚ್ ಗ್ಲಾಸಲ್ಲಿರುವ ನೀರೆಲ್ಲ ಏನಾಯಿತು, ಈ ಬೀಕರ್ ಒಳಗೆ ಹೋಗ್ತು. ಈ ಬೀಕರ್ ಒಳಗೆ ಹೋಯ್ತು, ಇದು ಆರಿ ಬಿಡ್ತು. ಯಾಕೆ ಇದು ಆರು ಬಿಡ್ತಪ್ಪ ಅಂತಂದ್ರೆ ನಾನು ಮೊದಲು ಹೇಳ್ದಂಗೆ ಒಂದು ದಹನ ಕ್ರಿಯೆ ನಡಿಬೇಕಪ್ಪ ಅಂತಂದ್ರೆ ಅದಕ್ಕೆ ಪ್ರಮುಖ ಏನು ಬೇಕು, ಆಕ್ಸಿಜನ್ ಬೇಕು, ಶಾಖ ಬೇಕು, ಮತ್ತೆ ಇಂಧನ ಕೂಡ ಅವಶ್ಯಕತೆ. ಇಲ್ಲಿ ಸ್ವಲ್ಪ ಸಮಯ ನಂತರ ಉರಿದು ಆಮೇಲೆ ಇದು ಆರಿ ಹೋಗೋಕೆ ಕಾರಣ ಏನಪ್ಪಾ ಅಂತಂದ್ರೆ ಮೊದಲಿಗೆ ಬೀಕರಲ್ಲಿ ಸ್ವಲ್ಪ ಪ್ರಮಾಣದ ಆಕ್ಸಿಜನ್ ಇರುತ್ತೆ. ಆ ಆಕ್ಸಿಜನ್ ಇರೋವರೆಗೂ ಏನಾಗ್ತದೆ, ಮೇಣದ ಬತ್ತಿ ಉರಿತದೆ. ತದನಂತರ ಏನ್ ಮಾಡ್ತದ, ಆಕ್ಸಿಜನ್ ಪ್ರಮಾಣ ಕಡಿಮೆ, ಪೂರಾ ಕಡಿಮೆ ಫುಲ್ ಏನಾಗ್ತದ, ಕಡಿಮೆ ಆಗ್ಬಿಡುತ್ತೆ, ಅಂದ್ರೆ ಪೂರಾ ಅನುಪಸ್ಥಿತಿ ಆಗ್ಬಿಡುತ್ತೆ. ಹಾಗಾಗಿ ಏನಾಗ್ತದೆ, ಇದು ಮೇಣದ ಬತ್ತಿ ಆರೋಗ್ತದೆ. ಸೊ ಇದರಿಂದ ನಮಗೆ ಒಂದು ಅರ್ಥ ಆಗ್ತದೆ ಏನಪ್ಪಾ ಅಂತಂದ್ರೆ, ನಾವು ಯಾವುದೇ ಒಂದು ವಸ್ತು ಉರಿಯಲು ಅದಕ್ಕೆ ಪ್ರಮುಖವಾಗಿ ಆಕ್ಸಿಜನ್ ಬೇಕೇ ಬೇಕು. ಸೊ ಈ ಪ್ರಯೋಗ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಯೂಟ್ಯೂಬಲ್ಲಿ ಅಟ್ Bendre Sir ಅಂತ ಹೇಳಿ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ.